ಇನ್ನು ಜಾತಿ ಸಮೀಕ್ಷೆ ವಿಷಯದಲ್ಲಿ ನಾಳೆ ಹೈಕೋರ್ಟ್ನಲ್ಲಿ ಏನಾಗುತ್ತೆ ಅನ್ನುವಂಥದ್ದು ನೋಡಬೇಕಾಗಿದೆ. ಆದರೆ ಜಾತಿ ಸಮೀಕ್ಷೆಯಲ್ಲಿ ದಲಿತ ಕ್ರಿಶ್ಚಿಯನ್ನರು, ಒಕ್ಕಲಿಗ ಕ್ರಿಶ್ಚಿಯನ್ನರು, ಲಿಂಗಾಯತ ಕ್ರಿಶ್ಚಿಯನ್ನರು ಅಂತ ಇರೋದನ್ನು ತೆಗಿಲೇಬೇಕು ಅಂತೇಳಿ ಬಿಜೆಪಿಯವರು ಇವತ್ತು ಹಿಂದುಳಿದ ವರ್ಗಗಳ ಆಯೋಗದ ಕದ ತಟ್ಟಿದರು. ಇನ್ನೊಂದು ಕಡೆ ಸಮೀಕ್ಷೆ ಕೆಲಸಕ್ಕೆ ಹೋಗ್ತಾ ಇರುವಂತಹ ಟೀಚರ್ಸ್ ಏನಿದ್ದಾರೆ, ಶಿಕ್ಷಕರೇನಿದ್ದಾರೆ, ಅವ್ರಿಗೂ ಕೂಡ ನೂರೆಂಟು ಸಮಸ್ಯೆಗಳು ಶುರುವಾಗಿದ್ದಾವೆ. ಸರ್ವರ್ ಸಪೋರ್ಟ್ ಮಾಡ್ತಿಲ್ಲ, ಕರೆಕ್ಟಾಗಿ ನೆಟ್ವರ್ಕ್ ಸಿಗ್ತಾ ಇಲ್ಲ, OTPಗಳು ಬರ್ತಾ ಇಲ್ಲ, ಆಧಾರ್ ಲಿಂಕ್ ಮಾಡಿದಂತಹ ನಂಬರ್ಗಳು ಕರೆಕ್ಟಾಗಿ ಕೊಡ್ತಾ ಇಲ್ಲ. ಈ ರೀತಿಯಾದಂತಹ ಅನೇಕ ಸಮಸ್ಯೆಗಳು ಇಲ್ಲಿ ಎದುರಾಗ್ತಾ ಇದ್ದಾವೆ.
ಇದು ಷಡ್ಯಂತ್ರದ ಭಾಗವೇ ಹೊರತು ಇಂಥದ್ದನ್ನ ನಾವು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ.
ನರೇಂದ್ರ ಮೋದಿಯವರು ರಾಹುಲ್ ಗಾಂಧಿಯವ್ರನ್ನ ಕಾಪಿ ಹೊಡೆದ್ರಲ್ಲಪ್ಪ.
Siddaramaiah ಸರ್ಕಾರದ ಕನಸಿನ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ನಿನ್ನೆಯಿಂದ ರಾಜ್ಯದೆಲ್ಲೆಡೆ ಶುರುವಾಗಿದೆ. ಸಾಕಷ್ಟು ವಿರೋಧಗಳ ಮಧ್ಯೆನೂ ಹಠ ಬಿಡದ ಮುಖ್ಯಮಂತ್ರಿ Siddaramaiah ಜಾತಿ ಸಮೀಕ್ಷೆ ನಡೆಸೋಕೆ ಆದೇಶ ಮಾಡುತ್ತಿದ್ದಂತೆ ಜಾತಿ ಸಮೀಕ್ಷೆ ನಡೆಸೋ ಕೆಲಸಾನೂ ಶುರುವಾಗಿದೆ. ಈ ಸಮೀಕ್ಷೆ ಸುಗಮವಾಗಿ ನಡೆಯುವುದಕ್ಕಿಂತಲೂ ಗೊಂದಲ, ಫಜೀತಿಗಳೇ ಹೆಚ್ಚಾಗಿವೆ. ಸಮೀಕ್ಷೆ ಮಾಡೋ ಸಿಬ್ಬಂದಿಗೂ ಸಮೀಕ್ಷೆಗೆ ಒಳಪಡುತ್ತಿರುವ ಜನರಿಗೂ ಹತ್ತು ಹಲವು ಸಮಸ್ಯೆಗಳು ಕಾಡುತ್ತಿವೆ. ಒಟ್ಟು 2 ಕೋಟಿ ಮನೆಗಳ 7 ಕೋಟಿಗೂ ಅಧಿಕ ಜನರ ದತ್ತಾಂಶವನ್ನ ಸಂಗ್ರಹಿಸೋಕೆ ಸಮೀಕ್ಷೆ ನಿರೀಕ್ಷಿತ ವೇಗದಲ್ಲಾಗ್ತಿಲ್ಲ. ಎಲ್ಲವೂ ಗೊಂದಲಮಯವಾಗಿದ್ದು ಸಮೀಕ್ಷೆ ಬಗ್ಗೆ ಜನರಲ್ಲಿ ಅಸಹನೆ, ಆಕ್ರೋಶಗಳು ಮಡುಗಟ್ಟಿವೆ. ಜನರನ್ನ ಬಿಡಿ, ಖುದ್ದು ಸಮೀಕ್ಷೆ ಮಾಡ್ತಿರೋರಿಗೆ ಸರ್ವೆ ಕೆಲಸ ಮೊದಲ ದಿನವೇ ಸಾಕಪ್ಪಾ ಸಾಕು ಅನ್ನಿಸ್ತಿದೆ. ಇದಕ್ಕೆ ಕಾರಣ ಆಗ್ತಿರೋ ಸಮಸ್ಯೆಗಳು: ಸಮೀಕ್ಷೆ ಮಾಡುವಾಗ ಸರ್ವರ್ ಸಮಸ್ಯೆ ಕಾಡುತ್ತಿದೆ. ಹಳ್ಳಿಗಳಲ್ಲಿ ಮೊಬೈಲ್ ನೆಟ್ವರ್ಕ್ ಸಿಗುತ್ತಿಲ್ಲ. ಕೆಲವರ ಮೊಬೈಲ್ಗಳಲ್ಲಿ ಡೌನ್ಲೋಡ್ ಸಮೀಕ್ಷೆಯ ಆಪ್ ಡೌನ್ಲೋಡ್ ಆಗುತ್ತಿಲ್ಲ. ಡೌನ್ಲೋಡ್ ಆಗಿರುವ ಆಪ್ನಲ್ಲಿ ಅಪ್ಲೋಡ್ ಮಾಡುವುದಕ್ಕೂ ಗೊಂದಲ ಉಂಟಾಗುತ್ತಿದೆ. ಸಿಬ್ಬಂದಿಗೆ ತಂತ್ರಜ್ಞಾನದ ತರಬೇತಿ ಸರಿಯಾಗಿ ಸಿಗದ ಕಾರಣಕ್ಕೆ ಪರದಾಡುವಂತಾಗಿದೆ. ಕೆಲವೊಂದು ಸಮಯದಲ್ಲಿ OTP ವಿಳಂಬ ಕೂಡ ಆಗುತ್ತಿದೆ. ಕೆಲ ಮನೆಗಳಲ್ಲಿ ಆಧಾರ್ಗೆ ಲಿಂಕ್ ಆಗಿರದ ಮೊಬೈಲ್ಗಳಿರೋ ಕಾರಣಕ್ಕೆ OTP ಸಿಗ್ತಿಲ್ಲ. ಒಂದು ಮನೆ ಸಮೀಕ್ಷೆಗೆ ಸುಮಾರು 2 ಗಂಟೆ ಬೇಕಾಗಿದೆ. ಎಲ್ಲವೂ ಸರಿ ಇದ್ದು ಎಂಟ್ರಿ ಮಾಡಿದ ಬಳಿಕ ಅಪ್ಲೋಡ್ ಬಟನ್ ಒತ್ತಿದಾಗ ಎರರ್ ಅಂತ ತೋರಿಸುತ್ತಿರೋದು ಸಿಬ್ಬಂದಿ ತಾಳ್ಮೆಯನ್ನೇ ಪರೀಕ್ಷೆಗಿಟ್ಟಂತೆ ಭಾಸವಾಗುತ್ತಿದೆ.
ಸರ್ವರ ಭಾಳ ತೊಂದರೆ ಆಗ್ತಾದೆ ಸರ್. ಎರರ್ ಅಂತ ತೋರಿಸ್ತಾ ಇದೆ ನಾವು ಸಬ್ಮಿಟ್ ಮಾಡಿದಾಗ. ಕೊನೆ ಹಂತದಲ್ಲಿ ನಾವು ಎಲ್ಲ ಮಾಹಿತಿಯನ್ನು ತುಂಬಿ ಅವ್ರಿಗೆ ಸೈನ್ ಮಾಡಿಸ್ಕೊಂಡು ನಾವು ಸಬ್ಮಿಟ್ ಮಾಡಬೇಕಾಗತ್ತೆ. ಅವಾಗ ಏನಾಗುತ್ತೆ, ಅದು ಮ್ಯಾಪ್ ಎರರ್ ಅಂತ ತೋರಿಸುತ್ತಾ.
ಮತ್ತೊಂದೆಡೆ ಬೆಳಗಾವಿಯಲ್ಲಿ ಸಮೀಕ್ಷೆಗೆ ನೇಮಿಸಿರುವ ಶಿಕ್ಷಕರ ಪಟ್ಟಿ ಕಂಡಾಗ ಶಿಕ್ಷಣ ಇಲಾಖೆಯೇ ಈ ಸಮೀಕ್ಷೆಯನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ವಾ ಎಂಬ ಅನುಮಾನ ದಟ್ಟವಾಗಿದೆ. ಬೇಕಾಬಿಟ್ಟಿಯಾಗಿ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಜಿಲ್ಲೆಯಲ್ಲಿರುವ ಶಿಕ್ಷಕರ ಪಟ್ಟಿಯನ್ನ ಮುಂದಿಟ್ಟು ಸಮೀಕ್ಷೆ ನಡೆಸುವಂತೆ ಸೂಚನೆ ನೀಡಿದೆ. ವಿಶೇಷಚೇತನ ಶಿಕ್ಷಕರು, ವಯಸ್ಸಾದವರು, ಗರ್ಭಿಣಿಯರು ಹಾಗೂ ಆರೋಗ್ಯ ಸಮಸ್ಯೆ ಇರುವವರನ್ನೂ ಸಮೀಕ್ಷೆ ಮಾಡಲು ನೇಮಿಸಲಾಗಿದೆ. ದೂರದ ಊರುಗಳಿಗೆ ಹೋಗಲಾಗದೆ ಪರದಾಡಬೇಕಾಗಿದೆ. ನೊಂದ ಶಿಕ್ಷಕರು ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದ್ರು.
ಕೇವಲ ಬೆಳಗಾವಿಯೊಂದರಲ್ಲಷ್ಟೇ ಅಲ್ಲ, ರಾಜ್ಯದ ಹಲವು ಜಿಲ್ಲೆಗಳಲ್ಲೂ ಇದೇ ಸಮಸ್ಯೆ ಕಾಡುತ್ತಿದೆ. ಅಷ್ಟೇ ಅಲ್ಲ, ಕಳೆದ ಬಾರಿ ಗಣತಿ ಮಾಡಿದ್ದಕ್ಕೆ ಸರಿಯಾಗಿ ಸಂಬಳ ನೀಡಿಲ್ಲ ಎಂಬ ಕಾರಣಕ್ಕೆ ಶಿಕ್ಷಕರು ಇಚ್ಛಾಶಕ್ತಿ ತೋರುತ್ತಿಲ್ಲ.
ಅವರಿಗೆ 20,000 ರೂಪಾಯಿ ಬೋನಸ್ ಬಂದಿದೆ ಅಂತ ಹೇಳ್ತಾರೆ. ಯಾರಿಗೂ ಅದರ ಅಂಥ ದುಡ್ಡಿನ ತುರ್ತು ಯಾರಿಗೂ ಇಲ್ಲಿ ಇಲ್ಲ. ಎಲ್ಲ ಸರ್ಕಾರಿ ಕೆಲಸವನ್ನು ಮಾಡಲಿಕ್ಕೆ ಎಲ್ಲರೂ ತಯಾರಿದ್ದಾರೆ. ಆದರೆ ಅದು ವೈಜ್ಞಾನಿಕವಾಗಿ ಇಲ್ಲದಿದ್ದರೆ ತುಂಬ ಗೊಂದಲಗಳಿವೆ ಇಲ್ಲಿ, ಎಲ್ಲರಿಗೂ ಗೊಂದಲಗಳಿವೆ.
ಇದಿಷ್ಟು ಜಾತಿ ಸಮೀಕ್ಷೆ ನಡೆಸುತ್ತಿರುವವರ ಸಮಸ್ಯೆಗಳಾದ್ರೆ, ಜಾತಿ ಸಮೀಕ್ಷೆ ವಿಷಯದಲ್ಲಿ ರಾಜಕೀಯ ಜಟಾಪಟಿಗಳೂ ಜೋರಾಗಿತ್ತು. ಸಮೀಕ್ಷೆ ಪಟ್ಟಿಯಲ್ಲಿ ಹೆಸರಿಸಲಾಗಿರುವ ಜಾತಿಯೊಂದಿಗಿರುವ ಕ್ರಿಶ್ಚಿಯನ್ ಕಾಲಂ ಹಿಂಪಡೆಯಬೇಕು ಮತ್ತು ಎಸ್ಸಿ ಸಮುದಾಯದ ಗಣತಿ ಮಾಡಬಾರದೆಂದು ಒತ್ತಾಯಿಸಿ ಬಿಜೆಪಿ ನಾಯಕರು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಿಗೆ ಮನವಿ ಮಾಡಿದ್ರು. ಛಲವಾದಿ ನಾರಾಯಣಸ್ವಾಮಿ, ವಿ ಸುನೀಲ್ ಕುಮಾರ್ ನೇತೃತ್ವದ ನಿಯೋಗ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಅವರಿಗೆ ಮನವಿ ಸಲ್ಲಿಸಿದ್ರು. ಹೊಸ ಸಮೀಕ್ಷೆಯಲ್ಲಿ 48 ಜಾತಿಗಳನ್ನು ಕ್ರಿಶ್ಚಿಯನ್ ಎಂದು ಗುರುತು ಮಾಡಲಾಗಿದೆ. ಆ ಪೈಕಿ 15 ಎಸ್ಸಿ, 1 ಎಸ್ಟಿ ಜಾತಿಗಳು ಕ್ರಿಶ್ಚಿಯನ್ ಆಗಿವೆ. ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಕ್ರಿಶ್ಚಿಯನ್ ಜಾತಿಗಳು ಇರಲಿಲ್ಲ. ಇದೀಗ 15 ಹೊಸ ಕ್ರೈಸ್ತ ಎಸ್ಸಿ ಜಾತಿಗಳ ಸೇರ್ಪಡೆಯಿಂದ ಗೊಂದಲ ಸೃಷ್ಟಿಯಾಗಿದೆ. ಹೀಗಾಗಿ ಸಮೀಕ್ಷೆ ಆಪ್ನಲ್ಲಿ 15 ಹೊಸ ಕ್ರೈಸ್ತ ಎಸ್ಸಿ ಜಾತಿಗಳನ್ನು ಹೈಡ್ ಮಾಡಬೇಕು, ಉಳಿದ 33 ಜಾತಿಗಳನ್ನು ಹೈಡ್ ಮಾಡಿರುವ ದಾಖಲೆ ಕೊಡಬೇಕು, 15 ದಲಿತ ಕ್ರೈಸ್ತ ಜಾತಿಗಳ ಬಗ್ಗೆಯೂ ದಾಖಲೆ ಕೊಡಬೇಕು. ಹಾಗೆ ಈಗಿನ ಸಮೀಕ್ಷೆಯಿಂದಲೇ ಎಸ್ಸಿ ಸಮುದಾಯವನ್ನ ದೂರವಿಡಿ ಎಂದು ಮನವಿ ಮಾಡಲಾಗಿದೆ. ಬೆಂಗಳೂರಿನ ವಸಂತನಗರದಲ್ಲಿರುವ ಆಯೋಗದ ಕಚೇರಿಗೆ ಬಿಜೆಪಿ ನಾಯಕರು ಭೇಟಿ ನೀಡಿದಾಗ ಕೆಲಹೊತ್ತು ಕಚೇರಿಯಲ್ಲಿ ವಾಗ್ವಾದಗಳೂ ನಡೆದವು. ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಮೇಲೆ ಬಿಜೆಪಿ ನಾಯಕರು ಗರಂ ಆದ್ರು. ಲೋಪದೋಷಗಳನ್ನು ಸರಿಪಡಿಸುವಂತೆ ಮನವಿ ಮಾಡಿದ್ರು.
ನೀವು 33ನ್ನ ವಿಡ್ರಾ ಮಾಡಿ, ಇಲ್ಲ 15 ಮಾಡಿ.
ಜಾತಿ ಸಮೀಕ್ಷೆ ವಿಚಾರವಾಗಿ ರಾಜಕೀಯ ರಂಪಾಟವೂ ನಡೆದಿದೆ. ಆಯೋಗಕ್ಕೆ ದೂರು ಕೊಟ್ಟ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ನಾಯಕರು ತಿರುಗೇಟು ಕೊಟ್ಟರು.
ನೀವು ನಮ್ಮನ್ನ ಇದ್ದಕ್ಕಿದ್ದ ಹಾಗೆ ಅದೇಂಗೆ ನೀವೇ ಕ್ರಿಶ್ಚಿಯನ್ ಮಾಡ್ತಾ ಇದ್ದೀರಿ ಹೇಗೆ? ನೀವು ಒಂದು ಆಯೋಗನೇ ಸೇರ್ಕೊಂಡು ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ಮಾಡ್ತಾ ಅಂದ್ರೆ ನೀವೇನು ಅವ್ರಿಗೆ ದಳ್ಳಾಳಿ ಕೆಲಸ ಮಾಡ್ತಾ ಇದ್ದೀರಾ? ಇದನ್ನು ಮಾಡಬಾರ್ದು, ತಕ್ಷಣ ಇದನ್ನ ಕೈ ಬಿಡಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ದೀವಿ. ಇದು ಷಡ್ಯಂತ್ರದ ಭಾಗವೇ ಹೊರತು ಇಂಥದ್ದನ್ನ ನಾವು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ.
ನೀವು 3.5 ವರ್ಷ ಇದ್ರಲ್ಲ, ಯಾರಿಗೆ ಕೊಟ್ರಂತ? ನೀವೇನಾದ್ರು ಯಾರಿಗಾದರೂ ಇದನ್ನು ಒತ್ತು ಕೊಟ್ರಂತ? ಆಯಿತು, ನರೇಂದ್ರ ಮೋದಿಯವರು ರಾಹುಲ್ ಗಾಂಧಿಯವ್ರನ್ನ ಕಾಪಿ ಹೊಡೆದ್ರಲ್ಲಪ್ಪ, ಸಮೀಕ್ಷೆ ನಾವು ಮಾಡ್ತೀವಿ ಅಂತ ಹೇಳಿ. ಇನ್ಫ್ಯಾಕ್ಟ್ ನಿಮಗೆ ಗೊತ್ತಿಲ್ಲ, ನಮ್ಮ ಮಾಡೆಲ್ನ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ತರಿಸ್ಕೊಳ್ತಾ ಇದ್ದಾರೆ, ಯಾವ ರೀತಿ ನೀವು ಮಾಡ್ತಾ ಇದ್ದೀರಿ ಅಂತ. ಇದನ್ನು ಕಾಪಿ ಹೊಡಿಯೋದನ್ನ ಗೊತ್ತಂತ BJP ಅವರಿಗೆ?
ಏನಿವತ್ತು ತಮ್ಗೆ ಕೊಟ್ಟಿದ್ದೀವಿ, ಆಂಧ್ರ ಆದಿ ಆಂಧ್ರ ಕ್ರಿಶ್ಚಿಯನ್, ಆದಿ ದ್ರಾವಿಡ ಕ್ರಿಶ್ಚಿಯನ್, ಬುಡಕ ಜಂಗಮ ಆ ಜಾತಿಯ ಕಾಲಂ ಬಿಟ್ಟು ಧರ್ಮದ ಕಾಲಮಲ್ಲಿ ಕ್ರಿಶ್ಚಿಯನ್ ಅಂತ ಬರೆದ್ರೆ ಜಾತಿಯಿಂದ ತೆಗೆಯುವ ರೆಕಮೆಂಡೇಶನ್ ಮಾಡತ್ತೀವಿ. ಹಿಂದೂಗಳ ಜನಸಂಖ್ಯೆಯನ್ನ ಈ ರಾಜ್ಯದಲ್ಲಿ ಕಡಿಮೆ ಮಾಡ್ತೀವಿ. ಆ ದೃಷ್ಟಿಯಿಂದನೇ ನಮಗೆ ನಿರ್ದೇಶನ ಇದೆ.
ಪ್ರಗತಿಗೆ ಕುಂಠಿತ ಮಾಡ್ತಕ್ಕಂಥ ಜನ ಇದು ಮೀಸಲಾತಿಗೆ ಇದು ಜಾತಿ ಗಣತಿ ಬಗ್ಗೆ ವಿರುದ್ಧ ಇದ್ದಾರೆ, ಇದು ಸಮೀಕ್ಷೆ ವಿರುದ್ಧ ಇದ್ದಾರೆ, ಜಾತಿ ಗಣತಿ ವಿರುದ್ಧ ಅಲ್ಲ. ಪಾಪ ಶೂದ್ರರು ದಲಿತರು ಅವ್ರ ಮುಂದೆ ಬಂದು ಹೇಳೋದಿಲ್ಲ ಅವ್ರ ಜನಸಂಖ್ಯೆ ಅವ್ರ ಜಾತಿನ ನಾಚ್ಕೊಂಡು, ಮೇಲ್ಜಾತಿಯವ್ರು ಅವ್ರ ಜಾತಿಗಳನ್ನ ಹೇಳ್ಕೊಂಡು ಅವ್ರ ಸಂಖ್ಯೆ ಏನಿದೆ ಅಂತ ಗೊತ್ತಾಗಲಿ. ಜಾತಿ ಹೆಸರಲ್ಲಿ ಅವರು ತಮ್ಮ ಸಾಮ್ರಾಜ್ಯವನ್ನು ಕಟ್ಕೊಂಡಿದ್ದಾರೆ, ಅದಕ್ಕೇನಾದರೂ ತೊಂದರೆ ಆಗುತ್ತೆ ಅಂತ ಹೇಳಿ ಜಾತಿಯಲ್ಲಿ ಯಾರು ಇದರಿಂದ ಅನ್ಯಾಯ ಆಗುತ್ತೆ ಅನ್ನೋದು ಎಲ್ಲ ಜಾತಿಯವ್ರಿಗೇನು ಒಳ್ಳೇದೇನು ಮಾಡಿಲ್ಲ, ಅವ್ರಿಗೆ ಅನ್ಯಾಯ ಆಗುತ್ತೆ ಅಂತೇಳಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ, ರಾಜಕೀಯವಾಗಿ ಮಾಡ್ತಾ ಇದ್ದಾರೆ.
ಈ ಮಧ್ಯೆ ಹಿಂದುಳಿದ ವರ್ಗಗಳ ಆಯೋಗದ ವಿರುದ್ಧವೇ ಬಿಜೆಪಿ ನಾಯಕರು ಮಾತನಾಡುತ್ತಿದ್ದಾರೆ. ಆಯೋಗ ರಾಜ್ಯ ಸರ್ಕಾರದ ಕೈಗೊಂಬೆಯಂತಿದೆ, ಯಾರದ್ದೋ ಮಾತುಗಳನ್ನು ಕೇಳಿಕೊಂಡು ಸಮೀಕ್ಷೆ ಮಾಡಲಾಗ್ತಿದೆ ಎಂದು ಬಿಜೆಪಿ ನಾಯಕರು ಆರೋಪಿಸಿದ್ರು. ಇದಕ್ಕೆ ಉತ್ತರ ಕೊಟ್ಟಿರುವ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್, ಸಂವಿಧಾನದಲ್ಲಿರುವ ಅವಕಾಶಗಳ ಅನುಸಾರವೇ ಎಲ್ಲವೂ ಆಗ್ತಿದೆ, ಬಿಜೆಪಿಯವರೇ ಗೊಂದಲ ಮಾಡಿಕೊಂಡಿದ್ದಾರೆ ಎಂದು ತಿರುಗೇಟು ಕೊಟ್ಟರು.
ಒಟ್ಟಾರೆ ಇದು ಸ್ವತಂತ್ರವಾಗಿ ಕಾರ್ಯನಿರ್ವಹಣೆ ಮಾಡುವಂತಹ ಆಯೋಗ ಅಲ್ಲ. ಬೇರೆ ಯಾರದೋ ಪಟ್ಟಭದ್ರ ಹಿತಾಸಕ್ತಿಗಳ, ದಲಿತರನ್ನ ವಿಭಾಗ ಮಾಡಬೇಕು ಅಂತಕ್ಕಂಥ ಪಟ್ಟಭದ್ರ ಹಿತಾಸಕ್ತಿಗಳ ನಿಯಂತ್ರಣದಲ್ಲಿ ಈ ಆಯೋಗ ಕೆಲಸ ಮಾಡ್ತಾ ಇದೆ. ಈ ಆಯೋಗ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಾಗಿದೆ.
ಅವ್ರು ಹೇಳ್ತಾ ಇದ್ದಿದ್ದು, ನಮ್ಮ ಕೆಲವು ಶೆಡ್ಯೂಲ್ ಕಾಸ್ಟ್ನಲ್ಲಿ ಇರೋರಿಗೆ ಅವ್ರದನ್ನ ಯಾಕೆ ತೆಗೆದು ಹಾಕಿಲ್ಲ, ನೀವು ಬೇರೆಯವ್ರದ್ದು ಮಾತ್ರ ಯಾಕೆ ತೆಗೆದಿದ್ದೀರಿ ಅಂತ ಪ್ರಶ್ನೆ ಮಾಡಿದರು. ಅದು ಅವ್ರ ತಪ್ಪು ಕಲ್ಪನೆಯಿಂದ ಆ ಇಂಪ್ರೆಷನಲ್ಲಿ ಬಂದಿದ್ರು.
ಸುಮಾರು 1.5 ಗಂಟೆಗಳ ಕಾಲ ನಡೆದಂಥ ಚರ್ಚೆ, ಮಾತುಕತೆ ಇವೆಲ್ಲವನ್ನೂ ಕೂಡ ನೋಡಿದಾಗ ಆಯೋಗದ ಅಧ್ಯಕ್ಷರ ಮಾತಿನಲ್ಲಿ ವ್ಯಕ್ತ ಆಗುವಂಥದ್ದು, ಆಯೋಗ ಸ್ವತಂತ್ರವಾಗಿ ಏನು ಕೆಲಸವನ್ನು ಮಾಡಬೇಕಾಗಿತ್ತು ಆ ರೀತಿ ಮಾಡದೆ ಒಟ್ಟಾರೆ ಒಂದು ಗೊಂದಲದ ವಾತಾವರಣವನ್ನು ಆಯೋಗವೇ ಸ್ವತಃ ಸೃಷ್ಟಿ ಮಾಡ್ತಾ ಇರುವಂಥದ್ದು ಸರಿಯಲ್ಲ.
ಅವ್ರ ತಪ್ಪು ಕಲ್ಪನೆಯಲ್ಲಿ ಬಂದಿದ್ರು. ಆ ಕಾಸ್ಟ್ ಅವ್ರು ಏನು ಬರೆದು ಕೊಟ್ಟಿದ್ದಾರೆ ಅವ್ರ ರಿಪ್ರೆಸೆಂಟೇಷನಲ್ಲಿ, ಆ ಕಾಸ್ಟ್ ನಮ್ಮ ಪಟ್ಟಿಯಲ್ಲೇ ಇಲ್ಲ. ಅವ್ರ ತಪ್ಪು ಕಲ್ಪನೆಯಿಂದ ನೀವು ಬೇರೆಯವರಿಗೆ ಕನ್ಸಿಡರ್ ಮಾಡಿದ್ರಿ, ನಮ್ಮ ತೆಗೆದು ಹಾಕಲಿಲ್ಲ ಅಂತೇಳಿ ಬಂದಿದ್ರು. ಅದು ನಾವೇ ಮುಂಚೆನೇ ತೆಗೆದಿರೋದ್ರಿಂದ ಈಗ ತೆಗೆದಾಕೋ ಪ್ರಶ್ನೆ ಬರೋದಿಲ್ಲ ಆಯೋಗ ಬಂದಿದ್ದಕ್ಕೆ.
ರಾಜ್ಯದಲ್ಲಿ ಎಲ್ಲ ಕುಟುಂಬಗಳನ್ನು ಕೇವಲ 15 ದಿನಗಳಲ್ಲಿ ಸಂಪರ್ಕಿಸಿ ಸಮೀಕ್ಷೆ ಪೂರ್ಣಗೊಳಿಸಬೇಕೆಂದು ಸರ್ಕಾರದ ಡೆಡ್ಲೈನ್. ಆದರೆ ಡೆಡ್ಲೈನ್ ಫಿಕ್ಸ್ ಮಾಡಿದವರು ಅದಕ್ಕೆ ಪೂರಕವಾಗಿ ಗಣತಿದಾರರಿಗೆ ತರಬೇತಿ ನೀಡುವ ಕಡೆಗೆ ಹೆಚ್ಚಿನ ಗಮನ ಹರಿಸಿದಂತಿಲ್ಲ.
ಆ್ಯಪ್ಗಳ ಮೂಲಕ ಡೇಟಾ ಅಪ್ಲೋಡ್ಗೆ ನಿರ್ಧರಿಸಿದವರು ನೆಟ್ವರ್ಕ್ ಸಮಸ್ಯೆಯ ಬಗ್ಗೆಯೂ ಗಮನ ಹರಿಸಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಗಣತಿದಾರರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಬದಲು ಕೇವಲ ಆದೇಶ ನೀಡಿ ಕೆಲಸ ಮಾಡಿ ಮುಗಿಸಿ ಎಂಬ ಧೋರಣೆ ತಾಳಿದ್ದರಿಂದ ಗಣತಿಗೂ ಗಣತಿದಾರರಿಗೂ ಇನ್ನೂ ತಾಳಮೇಳ ಹೊಂದಾಣಿಕೆಯಾದಂತೆ ಕಾಣುತ್ತಿಲ್ಲ. ಇದನ್ನೆಲ್ಲ ನೋಡಿದ್ರೆ ಸರ್ಕಾರ ಹೇಳಿದಂತೆ ನಿಜಕ್ಕೂ 15 ದಿನಗಳಲ್ಲಿ ಗಣತಿ ಮುಗಿಸಲು ಸಾಧ್ಯವೇ ಎಂಬ ಪ್ರಶ್ನೆ ಎದ್ದು ನಿಂತಿದೆ. Bureau report, News18.